ನಮಸ್ಕಾರ ಎಲ್ಲರಿಗೂ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಅಕ್ಷತಾ ಕಿಚನಲ್ಲಿ ನಾಟಿ ಬಾತು ನಟಿ ಮಾತು ಕಾರ್ಯಕ್ರಮಕ್ಕೆ ಬರ್ತಾ ಇರೋರು ಗೌರಿ. ನಾವು ಸಾಕ್ಷಾತ್ ಗೌರಿನೇ ಕರೆಸಿದ್ದೀವಿ. ನೋಡಿ, ಊಟ ಎಲ್ಲ ನಾವು ಅವರಿಗೆ ರೆಡಿ ಮಾಡಿ ಇಟ್ಟಿದ್ದೀವಿ. ಬಿಸಿ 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 ಬಾಳೆಕಾಯಿ ಬಜ್ಜಿ ಹಾಕೋಕ್ಕೆ ನಾನಂತೂ ಕಾತುರದಿಂದ ಕಾಯ್ತಾ ಇದ್ದೀನಿ. ಆನ್ the way ಇದ್ದಾರೆ, ಇನ್ನೇನೋ ಬರ್ತಾರೆ. ಇವಾಗ ನಾನು ಬಜ್ಜಿಗೆ ಬಳಸ್ತಾ ಇರೋದು ಸನ್ಫ್ಲವರ್ ಸೂರ್ಯಕಾಂತಿ ಎಣ್ಣೆ. ಯಾರ್ದು ಅಂದರೆ ಜಕ್ಕಾಲಿಸ್ ಅವರ ಸೂರ್ಯಕಾಂತಿ ಎಣ್ಣೆನ ನಾನು ಬಳಸ್ತಾ ಇದ್ದೀನಿ. ಇದು 100% ಪ್ಯೂರ್ ಮತ್ತು ನ್ಯಾಚುರಲ್ ಎಣ್ಣೆ, ವುಡ್ ಪ್ರೆಸ್ಡ್ ಆಯಿಲ್. ಇದನ್ನು ನಾನು ಬಜ್ಜಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ತೀನಿ. ಕಾರ್ಯಕ್ರಮನ, ವಿಶೇಷವಾದ ದಿನದ ಹಬ್ಬದ ಕಾರ್ಯಕ್ರಮನ ಪ್ರಾಯೋಜನೆ ಮಾಡ್ತಾ ಇರೋದು ಜಕ್ಕಾಲಿಸ್ ವುಡ್ ಪ್ರೆಸ್ಡ್ ಆಯಿಲ್, ಶುದ್ಧ ಗಾಣದ ಎಣ್ಣೆ. ನೀವು ಬೇಕಿದ್ರೆ ಕೆಳಗಡೆ ಕಾಣಿಸ್ತಿರೋ ನಂಬರ್ಗೆ ಕರೆ ಮಾಡಿ ಎಣ್ಣೆನ ಕೊಂಡ್ಕೊಳ್ಳಿ. ಎಣ್ಣೆ ಕಾಯುತ್ತೆ, ಬಿಸಿ ಬಿಸಿ ಬಜ್ಜಿ ಬಡಿಸ್ತೀನಿ. ಈಗ ನಾನು ಇವತ್ತು ಕರೆದಿರುವಂತಹ ಅತಿಥಿ ಯಾರು ಅಂತ ಪರಿಚಯ ಮಾಡಿಕೊಡುವಂತಹ ಸಮಯ. ಅಕ್ಷತಾ ಕಿಚನಲ್ಲಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಅವರಿಗೆ ವಿಶೇಷವಾದ ನಾಟಿ ಬಾತು ನಟಿ ಮಾತು ಕಾರ್ಯಕ್ರಮಕ್ಕೆ ಕರೆಯುತ್ತಾ ವಿಶೇಷವಾದ ಅಡುಗೆ ಮಾಡಿ ಬಡಿಸ್ತಾ ಈ ಒಂದು ಸಣ್ಣ ಸೆಲೆಬ್ರೇಷನ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಅವರು ನಮ್ಮ ನಿಮ್ಮ ಎಲ್ಲರನ್ನು 25 ವರ್ಷದಿಂದ ಅಳಿಸ್ತಾ ನಗಿಸ್ತಾ ರಂಜಿಸ್ತಾ ಬಂದವರು, ಖುಷಿ ಕೊಟ್ಟಂತಹ ನಟಿ. ಅವರಿವತ್ತಿಗೆ 25 ವರ್ಷ ಈ ಇಂಡಸ್ಟ್ರಿಗೆ ಬಂದು ಅವರು ಈಗ ಕೇವಲ ಕನ್ನಡದಲ್ಲಷ್ಟೇ ಅಲ್ಲ, ತೆಲುಗು ಟೆಲಿವಿಷನ್ ಇಂಡಸ್ಟ್ರಿನಲ್ಲಿ ಸಿಕ್ಕಾಪಟ್ಟೆ ಪ್ರಸಿದ್ಧರಾದಂತಹ ನನ್ನ ನೆಚ್ಚಿನ, ನನ್ನೊಬ್ಳು ನೆಚ್ಚಿನ ಅಷ್ಟೇ ಅಲ್ಲ, ತುಂಬ ಜನರ ನೆಚ್ಚಿನ ನಟಿ. ನಟಿ ಅಷ್ಟೇನಾ? ಹೌದು, ನಟಿ ಅಷ್ಟೇ, ಅಪ್ಪಟ ನಟಿ, ನಮ್ಮ ಕನ್ನಡದವರು. ಅವ್ರನ್ನ ನಾನು ಇವತ್ತು ಗೌರಿ ಹಬ್ಬದ ವಿಶೇಷ ಸಂಚಿಕೆಗೆ ಅತಿಥಿಯಾಗಿ ಕರೀತಾ ಇದ್ದೀನಿ. Welcome to Akshatha's kitchen. ನನ್ನ ಬಿಗ್ ಬಾಸ್ ಸೀಸನ್ 6ರಲ್ಲಿ ಇದ್ದು ನನ್ನ ಮನಸ್ಸನ್ನ ಕದ್ದು ನೆಚ್ಚಿನವರಾಗಿ ಆಮೇಲೆ ತೆಲಂಗಾಣ ಹೈದರಾಬಾದ್ ಕಡೆ ಮುಖ ಮಾಡಿ ಇನ್ಯಾವತ್ತೂ ಈ ಕಡೆ ಮುಖ ಮಾಡಿರಲಿಲ್ಲ. ಇವತ್ತು ನನ್ನ ಸೌಭಾಗ್ಯ, ನಾಟಿ ಬಾತು ನಟಿ ಮಾತು ಕಾರ್ಯಕ್ರಮದಿಂದ ಅವ್ರನ್ನ ಮುಖಾಮುಖಿಯಾಗಿ ಒಂದಷ್ಟಕ್ಕೆ ಸಿಕ್ಕಾಪಟ್ಟೆ ಮಾತಾಡಿಸ್ಬೇಕು, ತುಂಬ ವಿಷಯಗಳನ್ನ ಕೇಳಬೇಕು ಅಂತ ನಾನು ಅವ್ರನ್ನ ಈ 25ನೇ ವರ್ಷ, ಈ ವರ್ಷ 2025 ಅವರಿಗೆ ಇಂಡಸ್ಟ್ರಿ ಕಾಲ್ ಹಾಕಿ 25 ವರ್ಷಗಳಾಗಿ ಅವ್ರನ್ನ ನಾವು welcome ಮಾಡ್ತಿರೋದು ನಮ್ಮ ಸೌಭಾಗ್ಯ. Welcome Jayashree S Raj.
Welcome, welcome to Akshatha Kitchen.
Thank you, thank you so much.
2025ನೇ ಇಸ್ವಿನಲ್ಲಿ 25ನೇ ವರ್ಷಕ್ಕೆ ನೀವು ಕಾಲಿಟ್ಟಿದ್ದೀರಾ ಚಿತ್ರರಂಗದಲ್ಲಿ.
Thank you.
Congratulations.
Thank you, thank you so much. Thank you Akshu, thank you.
Congratulations ಅಕ್ಕ. ಬನ್ನಿ,
ನನಗೆ ನೆನಪಿರಲ್ಲ ಆ್ಯಕ್ಚುಲಿ ಇದೆಲ್ಲ.
ನಾವು ಈಗ
ಹಾಂ,
ಕೇಕ್ನ ಕಟ್ ಮಾಡೋದ್ರಿಂದ ಒಂದು ಸಣ್ಣ ಸೆಲೆಬ್ರೇಷನ್ ಮಾಡಿ ಊಟ ಮಾಡೋಣ.
ಸೋ ಸ್ವೀಟ್.
ಹಬ್ಬನೂ ಹೌದು, ಇವತ್ತೊಂದು ಸುಂದರ, ಇದು ಒಂದು ಹಬ್ಬ.
ಅದು ಒಂದು ಹಬ್ಬ, ಇದು ಒಂದು ಹಬ್ಬ.
25ನೇ ವರ್ಷದ್ದು ಹುಟ್ಟುಹಬ್ಬ ಅಂತಾನೆ ಹೇಳ್ಬೋದು ಇಂಡಸ್ಟ್ರಿಗೆ ಹುಟ್ಟಿ,
ಹಾಂ ಹಾಂ, ಕಲಾವಿದೆಯಾಗಿ ಹುಟ್ಟಿ.
ಕಲಾವಿದೆಯಾಗಿ ಹುಟ್ಟಿ. ಅಕ್ಕ
First thank you Akshu, thank you so much. Cut ಮಾಡ್ಲಾ?
ಎಸ್, 25ನೇ ವರ್ಷಕ್ಕೆ
ಮುಗಿಸಿದ ಮಾತ್ರ.
ಅಭಿನೇತ್ರಿಯಾಗಿ ಕಾಲಿಟ್ಟಂತಹ ಜಯಶ್ರೀ ಎಸ್ ರಾಜ್ ಅವರು ಇನ್ನೂ ಕೂಡ 50 ವರ್ಷಗಳು ನಮ್ಮನ್ನ ರಂಜಿಸ್ತಾ ಇರಲಿ. ಅವಾಗ ಹೆಂಗಿದ್ರು ಈಗಲೂ ಹಂಗೆ ಇದಾರಲ್ಲ. ಫಸ್ಟ್ ನಿಮಗೆ.
ಹಾಂ, thank you, thank you so much. Thank you. Yummy cake,
ಅಕ್ಕ ಹೇಗಿದ್ದೀರಾ?
ಸೂಪರ್ ಆಗಿ. ಇವಾಗ ಅಕ್ಷು ನಾನು ತುಂಬ ಫಾರ್ಮಲ್ ಆಗಿ ಅಕ್ಷತಾ ಅವರೇ ಅಂತ ಮಾತಾಡ್ಬೇಕಾ, ನಾರ್ಮಲ್ ಆಗಿ ಅಕ್ಷು ಏನಿಲ್ಲ ಅಕ್ಷು ಹಂಗೆ ಮಾತಾಡ್ಬೇಕಾ, ಹೆಂಗೆ ಅಂತ? ನಿನ್ನ ಪ್ರೋಗ್ರಾಮ್ ಅಲ್ವಾ ಅಮ್ಮ, ಭಯ, ಅದಕ್ಕೆ ಭಯ ಭಕ್ತಿಯಿಂದ ಬಂದಿದ್ದೀನಿ.
ಯಾ, ಫಸ್ಟ್ ಆಫ್ ಆಲ್ ನೀವು ನನ್ನ ಅವರೇ ಗಿವ್ರೆ ಅನ್ನೋದಕ್ಕೆ ಕಾರಣ ಏನು?
ಸೊ ಹಾಂ, ಇಷ್ಟು ದಿನ ಆಯಿತು ಕರೆದಿಲ್ಲ ಊಟಕ್ಕೆ ಅಂತ. ಇಷ್ಟು ದಿನ ಊಟ ಗಿಟ ಕರೆದಿಲ್ಲ, ಈಗ ಅವಳ್ದು ಏನೋ ಇದರಲ್ಲಿ ಯೂಟ್ಯೂಬಲ್ಲಿ ಇದು ಬರುತ್ತೆ ಅಂತ ನನ್ನ ಊಟ ಕರೆದಿಲ್ಲ, ನ್ಯಾಯನೇ ಅಲ್ಲ. ಸೊ ಏನು ಹೇಳಕ್ಕಾಗಲ್ಲ ನಮ್ಮ ಹುಡುಗಿ ಪಾಪ ಅನ್ನೋ.
ನಾನಿನ್ನೇನಾದರೂ ಹೇಳ್ಬೇಕಾ ಮುಂದೆ ಹಿಂಗೆ ಕರೀರಿ ಅಂತ ಕರೆದ್ಬಿಟ್ರು. ನೀವು ನನ್ನ ಅಕ್ಷತಾ ಅವರೇ ಹೋಗಿ ಬನ್ನಿ ಅಂತಲೇ ಕರಿಬೇಕು.
ಅಕ್ಷ
ಡೀಲ್. ನನ್ನ ಕಾರ್ಯಕ್ರಮಕ್ಕೆ ಬರೋರಿಗೆ ಎರಡು ಕಂಡೀಷನ್ ಹಾಕ್ತೀನಿ. ಒಂದು, ಶುದ್ಧ ಕನ್ನಡದಲ್ಲಿ ಮಾತಾಡಬೇಕು, ಅಪ್ಪಟ ಕನ್ನಡದಲ್ಲಿ.
ಹಾಂ, ಆವಾಗ ನೀವು ಅಪ್ಪಟ ಕನ್ನಡದಲ್ಲಿ ತುಂಬ ಪರಿಶುದ್ಧವಾಗಿರ್ಬೇಕು ನಿಮ್ಮ ಕನ್ನಡ.
ಓಕೆ? ಯಾ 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 ಯಾ, ಅದು ಕನ್ನಡನೇ, ಮಂಡ್ಯದ ಕನ್ನಡ ಅದು.
ನೀವು ಆ ಕಡೆಯಿಂದ ಬರ್ಬೇಕಾದ್ರೂ ಯಾ ಯಾ ಅನ್ಬಾರ್ದು.
ಆಯ್ತಾ? ಹಂಗೆ ಕರಿತೀರಾ
ಖಂಡಿತ ಕರಿಯಲ್ಲ. ಏ ಆಗಲ್ಲ ಅಕ್ಷು, ಹಂಗಲ್ಲ ಹಂಗಲ್ಲ.
ನೋಡಿ, ಆ ಥರ ಡಾರ್ಲಿಂಗ್ ಬುಡಿ ಇವರು ನಮಗೆ. ಅಕ್ಕ, ಹೋಳಿಗೆಯಿಂದ ಶುರು ಮಾಡೋಣ. ಹೇಗಿದ್ದೀರಾ? ಕರ್ನಾಟಕ ಅಂತ ಒಂದು ರಾಜ್ಯ ಇದೆ, ನೆನಪಿದ್ಯಾ ಅಥವಾ ಮರ್ತ್ಬಿಟ್ಟಿದ್ದೀರಾ?
ಕರ್ನಾಟಕ ನಾವು ಮರೆತರೆ ನಾವು ಬದುಕೋದು ಉಂಟೆ? ನಮ್ಮ ನರನಾಡಿಗಳಲ್ಲಿ ಕರ್ನಾಟಕ ಕನ್ನಡ ಹರಿತಾ ಇದೆ. ಅದು ಕನ್ನಡ ಮರೆಯಲ್ಲ. ಅದು ಹೆಂಗೆ ಗೊತ್ತಾ ಅಕ್ಷು, ಮಾತೃಭಾಷೆ ಕನ್ನಡ ಆಯಿತಾ, ಅಮ್ಮ ಕನ್ನಡ. ಈಗ ಜೀವನ ಕಲಿಸ್ಕೊಡ್ತ ಪ್ರೀತಿ, ವಿಶ್ವಾಸ, ಆ ಸಂಬಂಧ ಎಲ್ಲ ಕಲಿಸ್ಕೊಟ್ಟಿರೋದು ತಾಯಿ. ಜೀವನ ನಡ್ಸೋದು ಕಲಿಸ್ಕೊಡ್ತಿರೋದು ತಂದೆ. ಇವಾಗ ತಂದೆಯಾಗಿ ತೆಲುಗು ಗೈಡ್ ಮಾಡ್ತಾ ಇದೆ, ಜೀವನ ಹೇಳ್ಕೊಡ್ತಾ ಇದೆ.
ಜೀವನ ಹೇಳ್ಕೊಡ್ತಿದೆ. ತೆಲುಗು ನಮ್ಮ ಪಡೋಸಿನೇ, ಅಕ್ಕಪಕ್ಕದವರೇ ನಾವು.
ಆ ಅಕ್ಕ ಸಿಸ್ಟರ್ ಲ್ಯಾಂಗ್ವೇಜು ನಮ್ಮದು.
ಇವೆಲ್ಲ ಇರುತ್ತಾ ಅಲ್ಲಿ?
ಇವೆಲ್ಲ ಇವಾಗ ಏನೇನು ಅಂತ ಹೇಳ್ಕೊಂಬ ಇದು.
ಇದು
ಹಾಂ.
ಬೇಳೆ ನುಗ್ಗೆಕಾಯಿ ಬೇಳೆ ಸಾರು. ನುಗ್ಗೆಕಾಯಿ ಬೇಳೆ ಸಾರು ಬಿಸಿ ಬಿಸಿಯಾಗಿದೆ.
ಯಮ್ಮಿ, ಬಿಸಿ ಬಿಸಿಯಾಗಿದೆ. ಇದಿದೆ, ಖಂಡಿತವಾಗ್ಲೂ ಇದೆ.
ಇದೆ. ನೀರು.
ಕಾವೇರಿ ಇಲ್ಲ, ಬೇರೆ ನೀರಿದೆ.
ಇದು ಮೊಸರು ಇರುತ್ತೆ.
ಇದೆ.
ಇದು ಏನು ನೇಯ್.
ನೆಯ್, ತೆಲುಗುಲಿ ನೆಯ್.
ಓ, ಆದ್ರೆ ಇದು ನಮ್ಮಮ್ಮ ಮಾಡಿ ತುಪ್ಪ ಅಲ್ಲಿರಲ್ಲ.
ನಿಮ್ಮಮ್ಮ ಮಾಡಿರೋ ತುಪ್ಪ ಅಲ್ಲಿ ಹೆಂಗೆ ಬರುತ್ತೆ? ಇವಾಗ ನಾನು ತೊಗೊಂಡು ಹೋಗ್ತೀನಲ್ಲ ಇವತ್ತು ತುಪ್ಪನ, ಅವಾಗ ನಿಮ್ಮಮ್ಮ ಮಾಡಿರೋ ತುಪ್ಪ ಅಲ್ಲಿರುತ್ತೆ.
ಓ ಕೊಯಮ್ಮಮ್ಮ ಕೊಡ್ತಾರೆ.
ಯಾಕೆ ನೀನು ಕೊಡ್ಬೇಡ ಆಂಟಿ ತುಪ್ಪ.
ಇಲ್ಲ ಇಲ್ಲ ಇಲ್ಲ. ಹೋಳಿಗೆ ಇರುತ್ತಾ?
ಹಾಂ, ಇದಕ್ಕೆ ಏನಂತಾರೆ ಗೊತ್ತಿಲ್ಲ, ಬಟ್ ಇರುತ್ತೆ, ಡೆಫಿನೆಟ್ಲಿ ಇದೆ.
ಇರುತ್ತೆ.
ಹಾಂ, ಇದು ಇದೆ.
ಕೋಸಂಬರಿ,
ಕೋಸಂಬರಿ ಸ್ವಲ್ಪ ಇಲ್ಲ, ಇದಿಲ್ಲ.
ಸೌತೆಕಾಯಿ ಕೋಸಂಬರಿ ಇದಿಲ್ಲ.
ಹಾಂ, ಇದಿದೆ, ಇದಿದೆ.
ಕಾಳು ಇದಿದೆ.
ಹ್ಞೂ.
ಮಾವಿನ ಹಣ್ಣಿನ ಸೀಕರಣೆ ಇವತ್ತವರೆಗೂ ನೋಡಿಲ್ಲ.
ಹಾಂ, ನಾನು ನೋಡಿಲ್ಲ. ಹ್ಞೂ, ಇಲ್ಲ ಇಲ್ಲ, ನಮ್ದ್ರಲ್ಲಿ ಡೆಫಿನೆಟ್ಲಿ ಇದು ಕಾಂಬಿನೇಷನ್ ಅಲ್ಲಿ ನೋಡಿಲ್ಲ.
ಅಲ್ಲಿ ನೋಡಿಲ್ವೋ ಅಥವಾ ಇಲ್ಲೇ ನೋಡಿಲ್ಲ ಅಲ್ವಾ? ಚಿತ್ರಾನ್ನ, ಹಿರಳಿಕಾಯಿ ಚಿತ್ರಾನ್ನ
ಡೆಫಿನೆಟ್ಲಿ ಇದೆ, ಬಟ್ ಅಲ್ಲಿ ಇದಕ್ಕೆ ಏನು ಬೇರೆ ಹೆಸರಿನಲ್ಲಿ ಕರೀತಾರೆ.
ಕರೀತಾರೆ. ವೈಟ್ ರೈಸ್ ಅಂತೂ ಇರುತ್ತೆ.
ಹಾಂ, ಅಷ್ಟೇ. ಓ, ಇದು ತುಂಬ ರೇರು ಇದೆ. ಸಿ, ಬೇಸಿಕಲಿ ಅಲ್ಲಿನ ಪ್ರಾಂತ್ಯದ ಜನರಿಗೆ ಈ ರೋಟಿ ಇದಕ್ಕಿಂತ ಜಾಸ್ತಿ ಅನ್ನ, ಅನ್ನ ಪಪ್ಪು ಅನ್ನೋದಕ್ಕಿಂತ ಅನ್ನ ಪ್ರಿಯ ಜಾಸ್ತಿ.
ಪಪ್ಪು. ಹಾ.
ಕ್ವಾಂಟಿಟಿ ವೈಸು ಅಷ್ಟೇ. ನಾ ಏನಾರ ಒಂದ್ಸಲಿ ಏನಾದರೂ ಬಿರಿಯಾನಿ ಏನಾರ ಆರ್ಡ್ರ್ ಮಾಡಿದ್ರೆ ನಾನು 3 ದಿನ ತಿನ್ಬೋದು ಅದನ್ನು.
ಓ, ಕ್ವಾಂಟಿಟಿ.
ಕ್ವಾಂಟಿಟಿ ಅಷ್ಟಿರುತ್ತೆ. ಹಾಂ, ಯಾ, ಸೊ ಹಾಗೆ.
ಓಕೆ. ಸೊ ಇದಿರುತ್ತಾ ಜಕ್ಕಾಲಿಸ್ ಆಯಿಲು?
ಹಾಂ, ಇದು
ಇದು ನಮ್ಮ ಕನ್ನಡದ ಶುದ್ಧ ಗಾಣದ ಎಣ್ಣೆ, cold wood pressed oil.
Oil. Okay, ನೀವು ನಿಮ್ಮ ಬಿಸ್ನೆಸ್ನ ಎಕ್ಸ್ಪ್ಯಾಂಡ್ ಮಾಡಬೇಕು ಅಂತಿದ್ರೆ ಬನ್ನಿ, ಅವಾಗ ಅಲ್ಲೂ ಇರುತ್ತೆ.
ಬಂದಂತಹ ಅತಿಥಿಗೆ ರುಚಿಕರವಾದ ಊಟ, ಹೊಟ್ಟೆ ತುಂಬ ಊಟ,
ನಾನೀಗ ಇದರಲ್ಲೇ ಎಲ್ಲ ಅಡುಗೆ ಮಾಡಿ ಬಡಿಸ್ತಾ ಇರೋದು.
ಅರೆ ವಾ, ಓಕೆ.
ಯಾ.
ಆರೋಗ್ಯಕರವಾದ ಊಟ ಹಾಕೋದು ನಮ್ಮೆಲ್ಲರ ಕರ್ತವ್ಯ. ಆರೋಗ್ಯಕ್ಕೆ ನನ್ನ ಆಯ್ಕೆ ಜಕ್ಕಾಲಿಸ್ ಶುದ್ಧ ಗಾಣದ ಎಣ್ಣೆ.
ಅರೆ ವಾ, ಓಕೆ, ನೈಸ್.
ಯಾ, ನೀವು ಸೀಕರಣೆ ಶುರು ಮಾಡಿ, ನಾನು ಅಲ್ಲಿ ಎಣ್ಣೆ ಕಾಯ್ತಾ ಇದೆ, ಬಾಳೆಕಾಯಿ ಬಜ್ಜಿ ಬಿಸಿ ಬಿಸಿ ಹಾಕಿ ಹಂಗೆ ಕೊಡ್ತೀನಿ.
ಓಕೆ ಓಕೆ, ಅದಕ್ಕೆ ಮಳೆ ಬರ್ತಿರೋದು ಗುರು. ನಾನು ಏನಕ್ಕೆ ಮಳೆ, ಏನಕ್ಕೆ ಇಷ್ಟೊಂದು ಮಳೆ ಇಲ್ವಾ? ಓಕೆ ಸರಿ, ತಿಂತೀನಿ.
ಅಲ್ಲ, ಇಲ್ಲ ಅಂದ್ರೂ ಪ್ರಾಮಾಣಿಕವಾಗಿ ಹೇಳಿ, ನಾನು ಹಂಗೆ ಮಾಡಿಲ್ಲ ಯಾವತ್ತು.
ಹಾಂ, ಮಾಡಿದ್ಯಾ?
ವೆಜ್ ಮಾಡೋದೇ ಅಪರೂಪ.
ಅದೇ ಒಂದು 2 ವರ್ಷದ ಹಿಂದೆ ಮಾಡಿದ್ಲು, ಇವಾಗ ಮರ್ತು ಬಿಟ್ಟಿದ್ದಾಳೆ.
ನೀವೇ ಮರ್ತ್ಬಿಟ್ಟಿದ್ದೀರಾ ನಮ್ಮನ್ನ. ಡೀಲು ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಯಾರು ಯಾರು ಮರ್ತಿದ್ದಾರೆ ಅಂತ.
ಇಲ್ಲ ಇಲ್ಲ, ಓಕೆ. ಇವಾಗ ಇದು ತುಂಬ ಕಾಯ್ತಾ ಇದೆ ಅಲ್ಲ, ನಾನು ಕಾಯ್ತಾ ಇದ್ದೀನಿ.
ಹಾ, ಬಡ್ಸ್ಕೊಳ್ಳಿ, ಆರಾಮಾಗಿ ತಿನ್ನಿ.
ಏ, ಇದಕ್ಕೆ ತುಪ್ಪ ಹಾಕ್ತಾರಾ ಇದ್ರ ಮೇಲೆ?
ಅದ್ರ ಮೇಲೆ ತುಪ್ಪ ಹಾಕ್ತಾರೆ ಆಪ್ಷನಲ್.
ಹೌದಾ? ಓ, ನಾನು ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಾ ಇದ್ದೀನಿ.
ಟೇಸ್ಟ್ ಬೇರೆ ಥರ. ಅದನ್ನ ಹಾಕೊಳ್ಳಿ, ಆರಾಮಾಗಿ ಊಟ ಮಾಡಿ.
ನೈಸ್. ಫಸ್ಟ್ ಸುತ್ತು ಪಾಪ ಇಷ್ಟು ಪ್ರೀತಿಯಾಗಿ ಕರೆದು ಊಟ ಹಾಕ್ತಿರೋರಿಗೆ ತಿನ್ಸೋಣ. ಕಂದ ಬರ,
ಓ,
ಭಯ ಅನ್ಕೋಬೇಡಿ, ಪ್ರೀತಿನ ತಿನ್ಸಿದ್ದನ್ನ ಜನ ಭಯ ಅನ್ಕೊಂಬಿಟ್ರು.
ನಾನು ರೌಡಿನಾ?
ಅಲ್ಲಲ್ಲ ಅಲ್ಲ, ಅಡುಗೆ ಬಗ್ಗೆ ಕಣೆ, ಹೆಂಗಿರುತ್ತೆ ಅದಕ್ಕೆ ತಿನ್ಸೋಣ.
ಇಲ್ಲ ಇಲ್ಲ, ಜನಕ್ಕೂ ಗೊತ್ತು ಅಕ್ಷತಾ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ ಅಂತ.
ನನಗೆ ಚೆನ್ನಾಗಿ ಗೊತ್ತು.
ಚೆನ್ನಾಗಿದೆಯಲ್ಲ ಮಾವಿನ ಹಣ್ಣಿನ ಸೀಕರಣೆ, ತುಪ್ಪನೂ ಹಾಕ್ತಾರೆ ಮೆತ್ಕೊಳ್ಳಿ.
ಸ್ವರ್ಗಕ್ಕೆ ಮೂರೇ ಗೇಣು.
ಹಬ್ಬಕ್ಕ ವಿಶೇಷವಾಗಿ ನಿಮಗೆ ಅಂತ ಮಾಡಿದಂಥ ವಿಶೇಷವಾದ ಅಡುಗೆ ಇದು ಬಾಳೆಕಾಯಿ ಬಜ್ಜಿ.
ಅದ್ಭುತವಾಗಿದೆ.
ಒಂದು ಬಿಸಿ ಬಿಸಿ ಎಣ್ಣೆ ಕಾದಿದೆ, ಈಗ ಬಾಳೆಕಾಯಿ ಬಜ್ಜಿ. ಇದೇ ರೀತಿ ಇನ್ನೊಂದಷ್ಟು ಕಾರ್ಯಕ್ರಮಗಳು ಅಕ್ಷತಾ ಕಿಚನಿಂದ ಬರಬೇಕು ಅಂದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ನಮ್ಮ ಮುಖ್ಯ ಅತಿಥಿ. ಹಾಗೆ Akshatha Kitchen YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ನ ಒತ್ತೋದನ್ನು ಮರಿಬೇಡಿ. 25 ವರ್ಷಗಳನ್ನು ಪೂರೈಸಿದಂತಹ ನಟಿ ಜಯಶ್ರೀ ಎಸ್ ರಾಜ್ ಮತ್ತು ಅಕ್ಷತಾ ಕಿಚನ್ ವತಿಯಿಂದ ಸರ್ವರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವ್ರ ಬಗ್ಗೆ ನಿಮ್ಗೇನಾದರೂ ಪ್ರಶ್ನೆಗಳಿದ್ದರೆ, ಶುಭ ಹಾರೈಕೆಗಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ, ನಾವು ಅವರಿಗೆ ರವಾನಿಸುತ್ತೇವೆ. ಅಕ್ಕ, ನಿಮ್ಮ ಲೈಫು ಹೇಗಿದೆ ಅನ್ನೋದನ್ನ ಒಂದು ನಿಮಿಷದಲ್ಲಿ ಹೇಳಿ ಮುಗಿಸ್ಬೋದಾ?
ಒಬ್ಬಟ್ಟು ಮಾಡೋ ಪ್ರೋಸೆಸ್ ಥರ ಇದೆ, ಒಬ್ಬಟ್ಟು ಮಾಡೋ ಪ್ರೋಸೆಸ್ ಥರ ಇದೆ, ಒಬ್ಬಟ್ಟು ಮಾಡೋ ಪ್ರೋಸೆಸ್ ಥರ ಇದೆ.